ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಸರ್ವಸಿದ್ಧಿ ಶತ್ರುಜಯ ಫಲವನ್ನು ನೀಡುವ 26ನೆಯ ಶ್ಲೋಕಕ್ಕೆ ಸ್ವಾಗತ. ಭಗವತಿಯ ಪ್ರಸಾದ ಅನುಗ್ರಹಗಳ ಮಹಿಮೆಯನ್ನು ಇಲ್ಲಿ ಆಚಾರ್ಯರು ವರ್ಣಿಸಿದ್ದಾರೆ. ತ್ರಿಮೂರ್ತಿಗಳು ಮಹಾಪ್ರಳಯ ಕಾಲದಲ್ಲಿ ಒಂದೊಂದು ಸ್ಥಿತಿಯನ್ನು ಪಡೆದರೆ ದೇವಿಯೊಬ್ಬಳೇ ತನ್ನ ಮೂಲ ರೂಪದಲ್ಲಿ ಪರಶಿವನೊಡನೆ ವಿಹರಿಸುತ್ತಾಳೆ ಎಂಬ ಭಾವ ಇಲ್ಲಿದೆ. ಬನ್ನಿ ಶ್ಲೋಕವನ್ನು ಆಲಿಸೋಣ.
ವಿರಂಚಿಃ ಪಂಚತ್ವಂ ವ್ರಜತಿ ಹರಿರಾಪ್ನೋತಿ ವಿರತಿಂ ವಿನಾಶಂ ಕೀನಾಶೋ ಭಜತಿ ಧನದೋ ಯಾತಿ ನಿಧನಂ ವಿತಂದ್ರೀ ಮಾಹೇಂದ್ರೀ ವಿತತಿರಪಿ ಸಮ್ಮೀಲಿತದೃಶ ಮಹಾಸಂಹಾರೇಸ್ಮಿನ್ ವಿಹರತಿ ಸತಿ ತ್ವತ್ಪತಿರಸೌ.
ಹೇ ಸತಿ, ಮಹಾಪ್ರಳಯ ಕಾಲದಲ್ಲಿ ಬ್ರಹ್ಮನು ಪಂಚತ್ವವನ್ನು ಅಂದರೆ ಪಂಚಭೂತಗಳಲ್ಲಿ ಲಯವನ್ನು, ವಿಷ್ಣುವು ತನ್ನ ಕಾರ್ಯವನ್ನು ಸ್ಥಗಿತಗೊಳಿಸುವರು, ಯಮನು ನಾಶವನ್ನು ಹೊಂದುವನು, ಧನಪತಿಯಾದ ಕುಬೇರನು ನಿಧನವನ್ನು ಹೊಂದುತ್ತಾನೆ, ಇಂದ್ರರ ಸಮೂಹವೇ ಕಣ್ಮುಚ್ಚಿ ಕ್ರಿಯಾರಹಿತರಾಗುತ್ತಾರೆ. ಇಂಥ ಸಮಯದಲ್ಲಿ ನಿನ್ನ ಪತಿ ಸದಾಶಿವನೊಬ್ಬನೇ ವಿಹರಿಸುತ್ತಾನೆ. ಈ ಶ್ಲೋಕವನ್ನು ಜಪಿಸಿ ಅದರಿಂದ ಫಲವನ್ನು ಪಡೆಯಲು ಅಪೇಕ್ಷಿಸುವವರು ಶ್ಲೋಕದ ಆಂತರ್ಯವನ್ನು ಅಂದರೆ ಒಳಾರ್ಥವನ್ನು ತಿಳಿದಿದ್ದರೆ ಆಗ ಶ್ಲೋಕವನ್ನು ಇನ್ನಷ್ಟು ಪರಿಣಾಮಕಾರಿಯಾಗಿ ಜಪಿಸಲು ಸಾಧ್ಯವಾಗುತ್ತದೆ. ಈ ಕಾರಣದಿಂದ ಇದೇ ಶ್ಲೋಕದ ಪದಶಃ ಅರ್ಥವಿರುವ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡಲಾಗಿದೆ. ತಾವು ಅದನ್ನು ಹತ್ತಾರು ಬಾರಿ ಕೇಳುವ ಮೂಲಕ ಅರ್ಥವನ್ನು ಚೆನ್ನಾಗಿ ಮನದಟ್ಟು ಮಾಡಿಕೊಂಡು ನಿಮ್ಮ ಶ್ಲೋಕ ಜಪವನ್ನು ಇನ್ನಷ್ಟು ಪರಿಣಾಮಕಾರಿಯಾಗಿ ಅರ್ಥಾನುಸಂಧಾನದೊಂದಿಗೂ ಭಾವವನ್ನು ತುಂಬಿಕೊಂಡು ಮಾಡಬಹುದು. ಇನ್ನು ಈ ಯಂತ್ರ ಒಂದು ವಿಶಿಷ್ಟ ಆಕೃತಿ ಶೈಲಿಯಲ್ಲಿದೆ. ಮೇಲ್ಭಾಗದಲ್ಲಿ ತ್ರಿಶೂಲವಿದೆ. ಒಳಗಡೆ ಒಂದು ಬಾರಿ ಕ್ಲೀಂ ಎಂಬ ಬೀಜಾಕ್ಷರ ಹಾಗೂ ಆ ಸುತ್ತಿನ ಹೊರಗಡೆಯಲ್ಲಿ ಮತ್ತೊಂದು ಬಾರಿ ಕ್ಲೀಂ ಎಂಬ ಅದೇ ಬೀಜಾಕ್ಷರವನ್ನು, ಅಂದರೆ ಕ್ಲೀಂ ಎಂಬ ಒಂದೇ ಬೀಜಾಕ್ಷರವನ್ನು ಎರಡು ಬಾರಿ ಇಲ್ಲಿ ಕೊಡಲಾಗಿದೆ. ಈ ಯಂತ್ರವನ್ನು ಚಿನ್ನದ ತಗಡಿನಲ್ಲಿ ಬರೆಸಿ ಪೂಜಿಸಬೇಕು. ಬೀಜಾಕ್ಷರ ಕ್ಲೀಂ ಎಂಬುದನ್ನು ಎರಡು ಬಾರಿ ಬಳಸಲಾಗಿದೆ. ಜಪದ ಅವಧಿ ಅಮಾವಾಸ್ಯೆಯ ದಿನ ನಡೆಸಬೇಕು, ಇಲ್ಲವೇ 6 ದಿನಗಳು ಈ ಜಪವನ್ನು ಮಾಡಬೇಕು. ಪ್ರತಿನಿತ್ಯವೂ 1000 ಬಾರಿ ಜಪಿಸಬೇಕು.
ಇನ್ನೊಮ್ಮೆ ಹೇಳುತ್ತಿದ್ದೇನೆ, ಈ ಯಂತ್ರವನ್ನು ಚಿನ್ನದ ತಗಡಿನಲ್ಲಿ ಬರೆಸಿರಬೇಕು. ಪೂಜೆಯ ಅವಧಿ ಅಮಾವಾಸ್ಯೆಯ ದಿನ ಈ ಪೂಜೆ ಮಾಡಬಹುದು, ಅಥವಾ 6 ದಿನಗಳು ಈ ಪೂಜೆಯನ್ನು ಪ್ರತಿನಿತ್ಯವೂ 1000 ಬಾರಿ ಜಪಿಸಬೇಕು. ಜಪದ ಪೂರ್ವದಲ್ಲಿ ಬಳಸಬೇಕಾದ ಋಷಿ ಛಂದಸ್ಸು, ಕರನ್ಯಾಸ, ಅಂಗನ್ಯಾಸ, ಧ್ಯಾನ ಶ್ಲೋಕ, ಪಂಚೋಪಚಾರ ಇವುಗಳಿಗೆ ಸಂಬಂಧಿಸಿದಂತೆ ಪೂಜಾವಿಧಿ ಎಂಬ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ಅದನ್ನು ಬಳಸಿಕೊಂಡು ತಮ್ಮ ಪೂಜೆ ಜಪವನ್ನು ಇನ್ನಷ್ಟು ಪರಿಣಾಮಕಾರಿಯಾಗಿರುವಂತೆ ನೋಡಿಕೊಳ್ಳಬಹುದು. ಹಿರಿಯರು ಈ ಪೂಜೆಯ ಸಮಯದಲ್ಲಿ ನೈವೇದ್ಯವಾಗಿ ಬೆಲ್ಲದ ಪಾಯಸವನ್ನು ಬಳಸಬೇಕೆಂದು ಹೇಳಿರುತ್ತಾರೆ. ನಂತರ ಅಂದರೆ ಪೂಜೆಯ ನಂತರದಲ್ಲಿ ಫಲಾಪೇಕ್ಷಿತರು ನೈವೇದ್ಯವಾದ ಪದಾರ್ಥವನ್ನು ಸೇವಿಸಬೇಕು. ಪ್ರತಿನಿತ್ಯವೂ ಅಂದರೆ 6 ದಿನಗಳು 1000 ಬಾರಿ ಅಥವಾ ಅಮಾವಾಸ್ಯೆಯ ದಿನ ಈ ಪೂಜೆಯನ್ನು ನಡೆಸಬೇಕು. ಇದಕ್ಕೆ ಫಲವಾಗಿ ಸರ್ವಾರ್ಥ ಸಿದ್ಧಿ, ಸಕಲ ಶತ್ರು ಜಯ ಎಂದು ಹೇಳಿರುತ್ತಾರೆ. ಎಚ್ಚರವಿರಲಿ, ಶತ್ರುಗಳು ಯಾವ ಕಾರಣದಿಂದಾಗಿ ತಮಗೆ ಶತ್ರುಗಳಾಗಿದ್ದಾರೆ ಎಂಬುದನ್ನು ಗಮನಿಸಿಕೊಳ್ಳಿ. ಯಾವುದೇ ಕಾರಣಕ್ಕಾಗಿ ಲೋಕಕಂಟಕರಾಗಿ ಅಹಂಕಾರದ ಕಾರಣದಿಂದಾಗಿ ಇನ್ನೊಬ್ಬರಿಗೆ ತೊಂದರೆ ಮಾಡಲು ಬಯಸಿದರೆ ಅದರ ಪರಿಣಾಮವನ್ನು ನಾವೇ ಎದುರಿಸಬೇಕಾಗುತ್ತದೆ. ನಮಗೆ ಕ್ಷೇಮವಾಗುವಂತಿರಬೇಕು, ಜೊತೆಯಲ್ಲಿ ಲೋಕಕ್ಕೆ ಅನುಕೂಲವಾಗದಿದ್ದರೂ ಚಿಂತೆಯಿಲ್ಲ, ಕಂಟಕವಾಗದಂತೆ ಎಚ್ಚರವನ್ನು ವಹಿಸಬೇಕು. ಈ ಕಾರಣದಿಂದ ಫಲಾಪೇಕ್ಷೆ ಇರುವವರಿಗೆಂದೇ ಒಂದಷ್ಟು ಸಲಹೆ ಸೂಚನೆಗಳನ್ನು ಒಳಗೊಂಡ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ಅದನ್ನು ಒಂದೆರಡು ಬಾರಿ ಕೇಳುವ ಮೂಲಕ ನಿಮ್ಮದೇ ಅಭಿಪ್ರಾಯವನ್ನು ರೂಢಿಸಿಕೊಂಡು ನಂತರ ಇನ್ನಷ್ಟು ಪರಿಣಾಮಕಾರಿಯಾಗಿ ಈ ಶ್ಲೋಕ ಜಪವನ್ನು ನಡೆಸಬಹುದು. ಶ್ರದ್ಧೆ ನಂಬಿಕೆಗಳಿಂದ ಮಾಡಿದರೆ ತಾಯಿ ಖಂಡಿತವಾಗಿಯೂ ಫಲವನ್ನು ಕೊಡುತ್ತಾಳೆ. ನಿಮ್ಮ ಜೀವನ ಸುಗಮವಾಗಿರುವಂತೆ ಹಾರೈಸುತ್ತಾಳೆ. All the best. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.